ತಾವು ಓದುತ್ತಿರುವಂತಹ ವಿಷಯದ ಜೊತೆಯಲ್ಲಿ ಮತ್ತೊಂದು ವಿಷಯದ ಬಗ್ಗೆ ನಿಮಗೆ ಜ್ಞಾನ ಇದ್ದಾಗ ಖಂಡಿತವಾಗಿ ನೀವು ಯಶಸ್ವಿ ವಿದ್ಯಾರ್ಥಿಗಳಾಗುತ್ತೀರಾ ಎಂದು ಹಾಲಪ್ಪ ಪ್ರತಿಷ್ಠಾನ ಅಧ್ಯಕ್ಷ ಮುರಳೀಧರ ಹಾಲಪ್ಪ ತಿಳಿಸಿದರು. ಪಟ್ಟಣದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಭಾರತದ ಅನರ್ಘ್ಯ ಕ್ರಾಂತಿ ರತ್ನ ಸ್ವಾತಂತ್ರ್ಯ ಸೇನಾ ಶ್ರೀ ಭಗತ್ ಸಿಂಗ್ ಅವರ 117ನೇ ಜನ್ಮದಿನದ ಅಂಗವಾಗಿ ಪ್ರಬಂಧ ಹಾಗೂ ಭಾಷಣ ಸ್ಪರ್ಧೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ತಾವು ಹೆಚ್ಚಿನ ರೀತಿಯಲ್ಲಿ ತಯಾರಾಗಬೇಕಿದ್ದು, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ ಎಂಬುದನ್ನು ನಾವು ಮರೆಯಬಾರದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಪಡೆಯುವುದಕ್ಕೂ ಸಹ ತಾವು ಮುಂದಾಗಿ ಉದ್ಯೋಗವನ್ನು ಕಂಡುಕೊಂಡಾಗ ಮಾತ್ರ ಸಮಾಜದಲ್ಲಿ ತಮಗೆ ಆದಂತಹ ಗೌರವ ಜವಾಬ್ದಾರಿಗಳು ಹೆಚ್ಚುತ್ತವೆ. ಹಳ್ಳಿಯ ವಿದ್ಯಾರ್ಥಿಗಳಿಗೆ ಯಾವುದೇ ಸಹ ಕಷ್ಟ ಅಥವಾ ದೊಡ್ಡದು ಎಂಬುದು ಎಂದು ಭಾವಿಸಬೇಡಿ. ಇಂದು ಅತ್ಯುತ್ತಮ ಹುದ್ದೆಯಲ್ಲಿ ಇರುವವರಲ್ಲಿ ಬಹುತೇಕ ಜನರು ಹಳ್ಳಿಯಿಂದ ಬಂದವರು ಎಂಬುದು ನಿಮಗೆ ತಿಳಿದಿರಲಿ ಎಂದು ಅವರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಪ್ರತಿಯೊಬ್ಬರನ್ನು ನಾವು ಗೌರವಿಸುವಂತಹ ಕೆಲಸವನ್ನು ಮಾಡಬೇಕು ಎಂದು ತಿಳಿಸಿದರು. ಪ್ರಾಂಶುಪಾಲ ಡಾಕ್ಟರ್ ಪ್ರಸನ್ನ ಮಾತನಾಡಿ, ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎಲ್ಲ ರೀತಿಯ ಶೈಕ್ಷಣಿಕವಾದ ಅನುಕೂಲತೆಗಳು ಇದ್ದು ಅವೆಲ್ಲವನ್ನೂ ಸಹ ವಿದ್ಯಾರ್ಥಿಗಳು ಪಡೆದುಕೊಳ್ಳುತ್ತಿದ್ದಾರೆ. ಇನ್ನು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಮತ್ತು ಶೈಕ್ಷಣೇತರ ಸೌಲಭ್ಯಗಳು, ತರಬೇತಿಗಳು, ಕಮ್ಯುನಿಕೇಷನ್ ಸ್ಕಿಲ್ ಬೇಕಾಗಿದೆ. ಅದನ್ನು ನೀಡಿದರೆ ಖಂಡಿತವಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯಾಗುತ್ತಾರೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪ್ರೊಫೆಸರ್ ನಾಗರಾಜು, ಪ್ರಾಧ್ಯಾಪಕರಾದ ವನಜ, ಶಿವಕುಮಾರ್, ತಿಮ್ಮಣ್ಣ, ಕಾಳಪ್ಪ ಬಡಿಗೇರ್, ಶ್ರೀಕಾಂತ್, ಜ್ಞಾನದೇವ, ಮಲ್ಲಿಕಾರ್ಜುನ ಪ್ರಭು, ಶಿವಸ್ವಾಮಿ ಸೇರಿದಂತೆ ವಿದ್ಯಾರ್ಥಿಗಳು ಹೆಚ್ಚಿನ ರೀತಿಯಲ್ಲಿ ಹಾಜರಿದ್ದರು.
1700 ಅಷ್ಟೊಂದು ನಿಮಗೆ ಗೊತ್ತಿರ್ತಾವೆ ಡಿಗ್ರಿ ಓದಿರೋರಿಗೆ. ಎಲ್ಲ ಚಿತ್ರ ಫಿಲಮ್ಸ್ಗಳೆಲ್ಲ ನೋಡಿರೋದು ಯಾವಾಗ? 1857 ನೋಡಿದ್ದೀವಿ ನಾವು, ಪಿಕ್ಚರ್ಗಳು ನೋಡಿದ್ದೀವಿ. ನಾನಾ ಸಾಹೇಬು, ತಾತ್ಯಾ ಟೋಪಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಇಂಥದ್ದೆಲ್ಲ ಬರೀ ಕೇಳಿದ್ದೀವಿ ನಾವು. ಅದನ್ನು ನಾವುಗಳು ಒಂದು ಚರ್ಚಾ ಸ್ಪರ್ಧೆ ಮುಖಾಂತರ, ಭಾಷಣ ಸ್ಪರ್ಧೆ ಮುಖಾಂತರ, ಪ್ರಬಂಧ ಸ್ಪರ್ಧೆ ಇಡಿಸಿ ಒಂದು ಹುಡುಗರಿಗೆ ಒಂದು ಆಸಕ್ತಿ ಮೂಡಿಸ್ಬೇಕು. ಬರೇ ಭಾಷಣ ಹೊಡೆದೋದ್ರೆ ನಿಮ್ಗೆ ಯಾರಿಗೂ ಆಸಕ್ತಿ ಇರಲ್ಲ. ನಿಮ್ಮಲ್ಲಿ ಒಂದು ಸ್ಪರ್ಧಾತ್ಮಕ ಮನೋಭಾವನೆ ಬರಲಿ, ಕಾಂಪಿಟೇಟಿವ್ ಥಿಂಕಿಂಗ್ ನಿಮಗೆ ಬರಲಿ ಅಂತೇಳಿ. ಯಾಕಂದ್ರೆ ಮುಂದೆ ಈಗ ಪ್ರಪಂಚ ಹೆಂಗಿದೆ, ಈಗ ಯಾರು ಚೆನ್ನಾಗಿ ಓಡ್ತಾನೆ, ರೇಸಲ್ಲಿ ಯಾರು ಇರ್ತಾರೆ ಮುಂದೆ ಅವನ್ನೇ ರೆಕಗ್ನೈಸ್ ಮಾಡೋದು, ಯಾರು ಸಾಧನೆ ಮಾಡ್ತಾರೆ ಅವ್ರನ್ನೇ ಗುರುತಿಸೋದು. ಹಾಗಾಗಿ ಇದೊಂದು ಸಣ್ಣದಾದಂಥ ಒಂದು ಪ್ರಯೋಗ ಮಾಡ್ತಾ ಇದೀವಿ ಒಂದು 6 ತಿಂಗಳಿಂದ. ಪ್ರತಿ ಡಿಗ್ರಿ ಕಾಲೇಜು ಒಂದೊಂದು ಅಕೇಶನಲ್ಲಿ ಒಂದೊಂದು ಕಾಲೇಜ್ಗೆ ಹೋಗೋದು, ಜೂನಿಯರ್ ಕಾಲೇಜ್ಗೆ ಹೋಗೋದು, ಅದನ್ನು ಒಂದು ಆಯೋಜನೆ ಮಾಡೋದು. ಯಾವ ಧರ್ಮ ಇಲ್ಲ, ಯಾವ ಪಕ್ಷ ಇಲ್ಲ, ಪೊಲಿಟಿಕಲ್ ಸರ್ಕಲ್ ಅವ್ರನ್ನ ಯಾರು ಇನ್ವೈಟ್ ಮಾಡಲ್ಲ. ನಮ್ಗೆ ಯಾರು ಅಂದ್ರೆ ನಮ್ಮ ಗುರುಗಳು.